ಇವತ್ತು ನನ್ನನ್ನು ಭಗವಂತ, ನನ್ನ Mandya ಜಿಲ್ಲೆಯ ಜನತೆ ನಾನು ಬರಬೇಕು, ಈ ಜಿಲ್ಲೆಯಲ್ಲಿ ಚುನಾವಣೆಗೆ ನಿಲ್ಲಬೇಕು ಅಂತ ಹೇಳಿ ನೀವು ನನ್ನ ಮೇಲೆ ಒತ್ತಡ ಹಾಕಿರ್ತಕ್ಕಂಥದ್ದು ಭಗವಂತನ ಇಚ್ಛೆ ಇದೆ. ನಾನು ಕೇಂದ್ರದಲ್ಲಿ ಮಂತ್ರಿ ಆಗ್ತಕ್ಕಂಥದ್ದು ಯಾರಾದರೂ ಊಹೆ ಮಾಡಿದ್ರ ಕಾಂಗ್ರೆಸ್ ನಾಯಕರು? ಇವತ್ತು ಅವ್ರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ದಿನ ಬೆಳಗ್ಗೆ ಇದ್ರೆ ಕಿವುಚ್ತಾರೆ, ಅಯ್ಯೋ ಅಲ್ಲೆಲ್ಲೋ ಮಂತ್ರಿ ಆಗ್ಬಿಟ್ನಲ್ಲಪ್ಪ, ಹೋದ ಮುಗಿದೋದ ಅಂತಿದ್ದು ಮತ್ತೆ ಮಂತ್ರಿ ಆಗ್ಬಿಟ್ನಲ್ಲ, ಕಿವುಚ್ತಾರೆ. ನಾನು ಮಂತ್ರಿ ಆದ ತಕ್ಷಣ ಹೇಳಿದ್ದೇನೆ, ರಾಜಕಾರಣ ಬೇರೆ ಸಂದರ್ಭದಲ್ಲಿ ಮಾಡೋಣ, ಈ ರಾಜ್ಯದ ಅಭಿವೃದ್ಧಿಗೆ ಸಂಪೂರ್ಣವಾಗಿ ಸಹಕಾರ ಕೊಡಲಿಕ್ಕೆ ನಾನು ತಯಾರಾಗಿದ್ದೇನೆ, ಉಪಯೋಗ ಮಾಡ್ಕೊಳ್ಳಿ ನನ್ನನ್ನು ಅಂತ ಹೇಳಿ ಈ ಸರ್ಕಾರ ಕೇಳಿದ್ರೆ ನನಗೆ ಮತ ಕೊಟ್ಟಂತ ನನ್ನ ಜನರ ಕಷ್ಟ ಸುಖ ಕೇಳಲಿಕ್ಕೆ ನಾನು Mandya ನಗರದಲ್ಲಿ ಬಂದು ಒಂದು ಜನತಾ ದರ್ಶನ ಮಾಡ್ತೀನಿ ಅಂದರೆ ಅದಕ್ಕೊಂದು ದೊಡ್ಡ ಸರ್ಕ್ಯುಲರ್ ಹೊರಡಿಸಿ ಯಾವ ಕೇಂದ್ರದ ಮಂತ್ರಿಗಳು ಜನತಾ ದರ್ಶನ ಮಾಡಾಗಿಲ್ಲ, ಅಧಿಕಾರಿಗಳನ್ನು ಅವರ ಸಭೆ ಕರೆಯಾಗಿಲ್ಲ, ಈ ಠರಾವನ್ನು ಹೊರಡಿಸಿ ಅಧಿಕಾರಿಗಳನ್ನು ನನ್ನ ಜನತಾ ದರ್ಶನಕ್ಕೆ ಹೋಗಬಾರದು ಅಂತೇಳಿ ಆದೇಶ ಮಾಡ್ತಕ್ಕಂಥ ನಿಮ್ಮಂಥ ಈ ಒಂದು ಸಣ್ಣತನದ ರಾಜಕಾರಣವನ್ನು ಈ ಸರ್ಕಾರ ಏನು ಮಾಡ್ತಾ ಇದೆ. ಇವತ್ತು ಸಭೆ ಕರೆದವ್ರೆ 4 ಗಂಟೆಗೆ ನಾವು ಬರಬೇಕಂತ. ಏನು ಹೇಳಿದ್ದೀರಿ ನನಗೆ? ನಮ್ಮ ಅಧಿಕಾರಿಗಳ ಸಭೆ ಕರೆಯಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ದೀರಿ. ನಿಮ್ಮ ಅಧಿಕಾರಿಗಳನ್ನ ಕರೆದು ನಾನು ಮಾತಾಡೋಕೆ ಅಧಿಕಾರನೇ ನೀವು ಕೊಡದೇ ಇದ್ರೆ ನಾನೇನು ಈ ರಾಜ್ಯದ ಪರವಾಗಿ ಕೆಲಸ ಮಾಡಲಿ? ಎಲ್ಲಿಂದ ಮಾಡೋಕ್ಕೆ ಸಾಧ್ಯ ನಾನು? ಪಕ್ಕದ ಚಂದ್ರಬಾಬು ನಾಯ್ಡು ಅವರು ಮೊನ್ನೆ ನಾನು RINL steel plant ವೈಜಾಗ್ನಲ್ಲಿ ಇವತ್ತು ಸುಮಾರು 8,000 ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರ್ಖಾನೆ ಮುಚ್ಚೋ ಸ್ಟೇಜಲ್ಲಿದೆ. ಆ ಕಾರ್ಖಾನೆ ಉಳಿಸಬೇಕು ಅಂತೇಳಿ 3 ದಿವಸಗಳ ಹಿಂದೆ ನಾನು ಆ ಕಾರ್ಖಾನೆ ಭೇಟಿ ಕೊಟ್ಟೆ. ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಫೋನ್ ಮಾಡಿ, ಕುಮಾರಸ್ವಾಮಿ ನಮ್ಮೆಲ್ಲ ಸಹಕಾರ ಇದೆ ನಿನಗೆ, ಈ ಕಾರ್ಖಾನೆ ಉಳಿಸಬೇಕು ನೀನು, ಇದೊಂದು ಕೆಲಸವನ್ನು ನಮ್ಮ ಆಂಧ್ರ ಜಿಲ್ಲೆಯ ಆಂಧ್ರ ರಾಜ್ಯದ ಜನತೆಗೆ ನೀನು ಮಾಡಿಕೊಡ್ಲೇಬೇಕು ಅಂತ ಹೇಳಿ ಫೋನ್ ಮಾಡಿ ಕರೀತಾರೆ ನನಗೆ. ಫೋನ್ ಮಾಡಿ ಕರೀತಾರೆ. ಅಲ್ಲಿಯ MPಗಳು, MLAಗಳು, ಆ ಉತ್ತರ ಆಂಧ್ರ ಪ್ರದೇಶ ಏನಿದೆ ಆ ಭಾಗದಲ್ಲಿ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ, ಇದೊಂದು ಕಾರ್ಖಾನೆ ಉಳಿಸ್ಕೊಡಿ ಅಂತ ಕೇಳ್ತಾರೆ. ಇಲ್ಲಿ ಯಾಕೆ ಬರ್ತೀಯಪ್ಪ ನೀನು ಅಂತ ಕೇಳ್ತಾರೆ. ನನ್ನ ಜನ ನೋಡಲಿಕ್ಕೆ, ನನಗೆ ಓಟ್ ಕೊಟ್ಟಿರ್ತಕ್ಕಂಥ ಇವತ್ತು ಕೇಂದ್ರದಲ್ಲಿ ಈ ಕುಮಾರಸ್ವಾಮಿಯನ್ನು ಗುರುತಿಸಿ ಮಂತ್ರಿ ಮಾಡಿದ್ರೆ, 9ನೇ ಸ್ಥಾನದಲ್ಲಿ ಸೀನಿಯಾರಿಟಿ ಕೊಟ್ಟು ಮಂತ್ರಿ ಮಾಡಿದ್ರೆ ಯಾರಿಗೆ ಸಲ್ಲಬೇಕು ಈ ಕೀರ್ತಿ? ನಿಮಗೆ ಸಲ್ಲಬೇಕು.
ನಿಮಗೆ ಸಲ್ಲಬೇಕಾದ್ದು.